ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಏನುಂಟು ಏನಿಲ್ಲ ಅನ್ನೋ ಹಾಗಿಲ್ಲ. ಇಲ್ಲಿ ಪ್ರತಿಯೊಂದಕ್ಕೂ ಜೀವಂತ ನಿದರ್ಶನ ದೊರಕತ್ತೆ. ಪುರಾತನ ಇತಿಹಾಸಗಳತ್ತ ಮೆಲುಕು ಹಾಕಿದ್ರೆ ಅದೊಂದು ಬಗೆಹರಿಯದ ವಿಸ್ಮಯಗಳ ಗೂಡು. ಸಹಸ್ರಾರು ಶತಮಾನಗಳ ಸುವಿಸ್ತಾರವಾದ ದಾಖಲೆಗಳು, ಪೂರ್ವಿಕರ ಮುಂದಾಲೋಚನೆ, ಅವರ ಶ್ರದ್ಧೆ ಭಕ್ತಿ ಎಲ್ಲವೂ ಇಂದಿಗೂ ಪಾಠವಾಗಿ ಬಿಟ್ಟಿದೆ. ಇದುವರೆಗೂ ಅಧ್ಯಯನ ಮಾಡಿ ಸಂಪೂರ್ಣ ತಿಳಿದವರಿಲ್ಲ. ಪ್ರತಿದಿನವೂ ಅರಿಯಬೇಕಾದದ್ದು ಬಹಳಷ್ಟಿದೆ. ನಾನಾ ಧರ್ಮೀಯರು ಸನಾತನ ಧರ್ಮದ ಅಳಿವಿಗಾಗಿ ಸಾಕಷ್ಟು ದಂಡೆತ್ತಿ ಬಂದಿದ್ದಾರೆ. ಸಾಧ್ಯವಾದಷ್ಟು ಪುರಾತನ ಪುರಾವೆಗಳನ್ನು ಭಗ್ನಗೊಳಿಸಿ ನಾಶ ಮಾಡಲು ಪ್ರಯತ್ನಿಸಿದ್ದಾರೆ. ಅವರ ಕ್ರೌರ್ಯದ ಭೀಭತ್ಸ್ಯ ಮುಖಗಳು ಇತಿಹಾಸ ಪುಟಗಳಲ್ಲಿ ಅಜರಾಮರವಾಗಿ ಬಿಟ್ಟಿವೆ. ಭರತ ಭೂಮಿಯೇ ಇಡೀ ಜಗತ್ತಿನ ಕೇಂದ್ರ ಸ್ಥಾನ. ಇಲ್ಲೊಂದು ರಹಸ್ಯಮಯವಾದ ಶಕ್ತಿಯೊಂದು ಭಾರತವನ್ನ ರಕ್ಷಣೆ ಮಾಡ್ತಿದೆ ಅಂತ ವಿಜ್ಞಾನಿಗಳೇ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಹೀಗೆ ನೋಡ್ತಾ ಹೋದರೆ ಒಂದ ಎರಡ, ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಪುರಾತನ ಗ್ರಂಥಗಳಲ್ಲಿ, ಸ್ಮಾರಕಗಳಲ್ಲಿ, ದೇವಾಲಯಗಳಲ್ಲಿ ಅಲ್ಲೊಂದು ದೈವಿ ಶಕ್ತಿಯ ಅದ್ಭುತ ಪವಾಡಗಳನ್ನೇ ಅನುರಣಿಸಿಕೊಂಡು ಬಿಟ್ಟಿವೆ. ಅಂತಹ ವಿಸ್ಮಯ ಸೃಷ್ಟಿಸೋ ಸಹಸ್ರಾರು ವರ್ಷಗಳ ದಾಖಲೆ ಹೊಂದಿರುವ ಅತಿ ಪುರಾತನವಾದ ಪೌರಾಣಿಕ ಕತೆ ಹೇಳುತ್ತಾ ಜೀವಂತವಾಗಿ ನಿಂತಿದೆ ಮಧುರೈ ಮೀನಾಕ್ಷಿ ದೇವಸ್ಥಾನ. ಅಲ್ಲಿನ ಮೂಲ ದೇವಿಯ ಮೂರ್ತಿಯು ಜೀವಂತ ಮೂರ್ತಿ ಎಂದು ನಂಬಲಾಗಿದೆ. ಕಾರಣ, ಪೌರಾಣಿಕ ಕಥೆಗಳಲ್ಲಿ ಅಚ್ಚಳಿಯದೆ ಉಳಿದ ಮಹಾತಾಯಿ ಪಾರ್ವತಿ ದೇವಿಯ ಅವತಾರವಾದ ಮೀನಾಕ್ಷಿ ದೇವಿಯು ಈ ಸ್ಥಳದಲ್ಲಿ ಅವತರಿಸಿದ್ದಾಳೆಂದು ಇಂದಿಗೂ ಪ್ರತೀತಿ ಇದೆ. ಈ ದೇವಾಲಯ ಎಷ್ಟು ವಿಸ್ಮಯದಿಂದ ಕೂಡಿದೆಯೋ ಇಲ್ಲಿನ ಮೂಲ ಮೀನಾಕ್ಷಿ ತಾಯಿಯ ಮೂರ್ತಿಯೇ ಇಂದಿಗೂ ಮನುಕುಲಕ್ಕೆ ಅಚ್ಚರಿಯಾಗಿ ನಿಂತಿದೆ. ಯಾಕಂದ್ರೆ ಮೀನಾಕ್ಷಿ ತಾಯಿಯ ಮೂರ್ತಿಯಲ್ಲಿ ಮೂರು ಸ್ಥಾನಗಳಿರೋದೇ ಪ್ರತಿಯೊಬ್ಬರನ್ನೂ ಬೆರಗಾಗುವಂತೆ ಮಾಡಿದೆ. ಬನ್ನಿ ಹಾಗಿದ್ರೆ ನಿಜಕ್ಕೂ ಪೌರಾಣಿಕ ಕಥೆಗಳಲ್ಲಿ ದಾಖಲಾಗಿರುವ ಮೂರ್ತಿ ಮೂಲ ಸ್ವರೂಪದ ಹಿಂದಿನ ಪೌರಾಣಿಕ ಕಥೆಗಳೇನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ವಿಷಯಕ್ಕೆ ಬರೋದಕ್ಕೂ ಮುನ್ನ ಮಧುರೈ ಮೀನಾಕ್ಷಿ ದೇವಸ್ಥಾನದ ಬಗ್ಗೆ ಒಂದಷ್ಟು ಕುತೂಹಲ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ದಕ್ಷಿಣ ಭಾರತವು ಸಾಕಷ್ಟು ಧಾರ್ಮಿಕ ಆಕರ್ಷಣೆಗಳಿಂದ ಕೂಡಿರುವ ಪುಣ್ಯಭೂಮಿ. ಇಲ್ಲಿನ ಪ್ರತಿಯೊಂದು ರಾಜ್ಯಗಳಲ್ಲೂ ಉತ್ಕೃಷ್ಟವಾದ ಹಾಗೂ ಸಾಕಷ್ಟು ಮಹತ್ವ ಪಡೆದ ತೀರ್ಥ ಯಾತ್ರಾ ಕ್ಷೇತ್ರಗಳನ್ನು ಕಾಣಬಹುದು. ಅದರಲ್ಲೂ ವಿಶೇಷವಾಗಿ ದೇವಾಲಯಗಳ ರಾಜ್ಯವೆಂದೇ ಪ್ರಸಿದ್ಧವಾಗಿರುವ ತಮಿಳುನಾಡು ಸಾಕಷ್ಟು ಧಾರ್ಮಿಕ ಮಹತ್ವ ಪಡೆದ ರಾಜ್ಯ. ತಮಿಳುನಾಡಿನಲ್ಲಿ ಹಲವಾರು ಧಾರ್ಮಿಕ ಕ್ಷೇತ್ರಗಳಿವೆ. ದೇವಾಲಯಗಳ ಪಟ್ಟಣವೆಂದೇ ಪ್ರಸಿದ್ಧವಾಗಿದೆ. ಅಂತಹ ಪರಮ ಪವಿತ್ರವಾದ ಕ್ಷೇತ್ರಗಳಲ್ಲೊಂದು ಮಧುರೈ ಪಟ್ಟಣ.
ಮಧುರೈ ಪಟ್ಟಣ ಹಲವಾರು ದೇವಾಲಯಗಳನ್ನು ಹೊಂದಿರುವ ನಗರವಾಗಿದ್ದರೂ ಪ್ರಮುಖವಾಗಿ ಮಧುರೈ ಮೀನಾಕ್ಷಿ ಅಮ್ಮನವರ ದೇವಾಲಯಕ್ಕೆ ಭಾರತದಲ್ಲೇ ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಮಧುರೈ ಮೀನಾಕ್ಷಿ ಅಮ್ಮನವರ ದೇವಸ್ಥಾನದ ಸಾವಿರ ಕಂಬದ ಮಂಟಪವನ್ನ ಪುರಾತನ ನೆಲ್ಲೆಯಪ್ಪರ್ ದೇವಸ್ಥಾನದ ಮಾದರಿಯಲ್ಲಿ ನಿರ್ಮಿಸಲಾಗಿದೆ. ಆಯಿರಂ ಕಾಲ್ ಮಂಡಪಂ ಅಥವಾ ಸಾವಿರ ಕಂಬದ ಮಂಟಪವು ಒಂಬೈನೂರ ಎಂಬತ್ತೈದು ಕೆತ್ತಿದ ಕಂಬಗಳನ್ನು ಹೊಂದಿದೆ. ಈ ಸಾವಿರ ಕಂಬದ ಮಂಟಪವನ್ನ ಆರ್ಯನಾಥ ಮೊದಲಿಯಾರ್ ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ರಚಿಸಿದ್ರು ಅಂತ ಇತಿಹಾಸ ಸಾರಿ ಹೇಳುತ್ತೆ. ಪ್ರತಿಯೊಂದು ಕಂಬವೂ ಒಂದಷ್ಟು ಚ್ಯುತಿಬಾರದಂತೆ ನಿರ್ಮಿಸಲಾಗಿದೆ. ಈ ಕಂಬಗಳು ದ್ರಾವಿಡ ಶಿಲ್ಪಕ್ಕೆ ಹಿಡಿದ ಕೈಗನ್ನಡಿ. ಈ ಮಂಟಪದ ಹೊರಗೆ ಪಶ್ಚಿಮ ದಿಕ್ಕಿನಲ್ಲಿ ಸಂಗೀತದ ಕಂಬಗಳಿವೆ. ಪ್ರತಿಯೊಂದು ಕಂಬವು ಹೊಡೆದಾಗ ವಿವಿಧ ರೀತಿಯ ಸಂಗೀತ ಸ್ವರಗಳನ್ನು ಹೊರಡಿಸುತ್ತೆ. ಕಂಬಗಳ ಮಂಟಪದ ದಕ್ಷಿಣ ದಿಕ್ಕಿನಲ್ಲಿರುವ ಕಲ್ಯಾಣ ಮಂಟಪದಲ್ಲಿ ಪ್ರತಿ ವರ್ಷ ಏಪ್ರಿಲ್ ತಿಂಗಳಿನಲ್ಲಿ ಚಿತಿರೈ ಹಬ್ಬದ ಸಂದರ್ಭದಲ್ಲಿ ಶಿವ ಮತ್ತು ಪಾರ್ವತಿಯ ಮದುವೆಯನ್ನ ಆಚರಿಸ್ತಾರೆ. ಈ ದೇಗುಲದಲ್ಲಿ ಅಷ್ಟಶಕ್ತಿ ಮಂಟಪವೂ ಇದೆ. ದೇವಾಲಯದ ಒಳಭಾಗಕ್ಕೆ ಬರುವಾಗ ಸಿಗುವ ಮೊದಲ ಮಂಟಪದಲ್ಲಿ ಎಂಟು ದೇವತೆಗಳ ಮೂರ್ತಿಗಳಿವೆ. ಆದ್ದರಿಂದಲೇ ಇದನ್ನ ಅಷ್ಟಶಕ್ತಿ ಮಂಟಪ ಅಂತ ಕರೀತಾರೆ. ಇಲ್ಲಿ ಕಂಡುಬರುವ ವೆಲ್ಲಿ ಅಂಬಲಂ ಪೂಜಾ ವೇದಿಕೆಯ ಐದು ಭವ್ಯ ಮಂದಿರಗಳಲ್ಲಿ ಒಂದಾಗಿದೆ. ಈ ಶಿವಗುಡಿಯಲ್ಲಿ ನಟರಾಜನ ಅಸಾಮಾನ್ಯ ವಿಗ್ರಹ ಹೊಂದಿದೆ. ಈ ವಿಗ್ರಹವು ದೊಡ್ಡದಾದ ಬೆಳ್ಳಿಯ ಪೂಜಾ ವೇದಿಕೆಯನ್ನು ಹೊಂದಿದ್ದು ಇದನ್ನ ವೆಲ್ಲಿ ಆಂಬಲಂ ಅಂತ ಕರೀತಾರೆ. ಇವಿಷ್ಟು ದೇವಾಲಯದ ಬಗ್ಗೆ ಕುತೂಹಲ ಮೂಡಿಸೋ ನಿರ್ಮಾಣ ವೈಖರಿಯಾದ್ರೆ ಮೂಲ ವಿಗ್ರಹವಾದ ಮಧುರೈ ಮೀನಾಕ್ಷಿಯ ಮೂರ್ತಿಯು ಮೂರು ಸ್ಥಾನಗಳನ್ನು ಹೊಂದಿರುವುದು ಚಿತ್ರ ವಿಚಿತ್ರವೆನಿಸಿದ್ರೂ ಮೂಕಚಕಿತರನ್ನಾಗಿಸುತ್ತೆ. ಈ ಮೂರ್ತಿಯ ಹಿಂದಿನ ಪೌರಾಣಿಕ ಕಥೆಯನ್ನ ಕೆದಕುತ್ತಾ ಹೋದಂತೆಲ್ಲ ಅಲ್ಲೊಂದು ಕೈಲಾಸದ ಕಥೆ ಉದ್ಭವವಾಗುತ್ತೆ. ಶಿವನ ಮಡದಿಯಾದ ಪಾರ್ವತಿ ದೇವಿಗೆ ಮುಡಿಪಾಗಿರುವ ಈ ದೇವಸ್ಥಾನದಲ್ಲಿ ಪಾರ್ವತಿಯು ಮೀನಾಕ್ಷಿಯಾಗಿ ನೆಲೆ ನಿಂತಿದ್ದರೆ ಶಿವನು ಸುಂದರೇಶ್ವರನಾಗಿ ನೆಲೆಸಿದ್ದು ದರ್ಶನ ಕೋರಿ ಬರುವ ಭಕ್ತರನ್ನ ಹರಸುತ್ತಿದ್ದಾನೆ. ಜಗತ್ತಿನ ಅತಿ ಪ್ರಾಚೀನ ಪಟ್ಟಣಗಳ ಪೈಕಿ ಮಧುರೈ ಕೂಡ ಒಂದು. ಎರಡೂವರೆ ಸಾವಿರ ವರ್ಷಗಳಷ್ಟು ಇತಿಹಾಸವಿರುವ, ಎಂದಿಗೂ ನಿದ್ರಿಸಲಾರದ ಸ್ಥಳವೆಂದು ಬಿರುದು ಪಡೆದಿರುವ ಈ ನಗರದ ಮುಖ್ಯ ಹೆಗ್ಗುರುತಾಗಿದೆ ಮೀನಾಕ್ಷಿ ಅಮ್ಮನವರ ದೇವಾಲಯ. ಅಲ್ಲದೆ ತಮಿಳಿನ ಅತಿ ಪುರಾತನ ಸಾಹಿತ್ಯದಲ್ಲಿ ಈ ದೇವಾಲಯದ ಕುರಿತು ಉಲ್ಲೇಖ ಇದೆ. ಹೀಗಾಗಿ ತಮಿಳರಿಗೆ ಸಾಕಷ್ಟು ಮಹತ್ವವಾಗಿದೆ ಈ ದೇವಾಲಯ. ಬನ್ನಿ ಹಾಗಿದ್ರೆ ಮೀನಾಕ್ಷಿ ಅಮ್ಮನವರ ಕಥೆ ತಿಳಿಯೋಣ. ಸ್ನೇಹಿತರೆ, ಮೀನು ಹಾಗೂ ಅಕ್ಷಿಗಳ ಸಮಾಗಮದಿಂದ ಉತ್ಪತ್ತಿಯಾದ ಮೀನಾಕ್ಷಿ ಪದವು ಮೀನಿನಂತೆ ಕಣ್ಣುಗಳುಳ್ಳ ಎಂಬ ವಿವರಣೆಯನ್ನ ನೀಡುತ್ತೆ. ಅಂದರೆ ಮೀನಾಕ್ಷಿ ದೇವಿಯು ಮೀನಿನಂತೆ ಕಣ್ಣುಗಳಿಂದ ಕಂಗೊಳಿಸುವ ಸುಂದರ ಸ್ತ್ರೀಯಾಗಿ ಕಂಡುಬರ್ತಾಳೆ. ಇಲ್ಲಿ ಮೀನಾಕ್ಷಿ ದೇವಿಯೇ ಪ್ರಧಾನ ದೇವತೆಯಾಗಿರೋದು ವಿಶೇಷ. ಪೌರಾಣಿಕ ಕಥೆಯ ಪ್ರಕಾರ ಪಾಂಡ್ಯರಾಜನ ಪತ್ನಿಯಾದ ಕಂಚನ ಮಲಯಿಳಿಗೆ ಹಿಂದಿನ ಜನ್ಮದಲ್ಲಿ ಕನಸೊಂದರಲ್ಲಿ ಸ್ವತಃ ಪಾರ್ವತಿಯೇ ಪ್ರತ್ಯಕ್ಷಳಾಗಿ ಅವಳು ಮುಂದಿನ ಜನ್ಮದಲ್ಲಿ ದೇವಿಯೊಬ್ಬಳ ತಾಯಿಯಾಗ್ತಾಳೆ ಎಂದು ಹೇಳಿದ್ದಳಂತೆ. ಅದರಂತೆ ಮುಂಜೆ ಕಾಂಚನ ಮಲೈ ಮಲಯಧ್ವಜನ ಮಡದಿಯಾಗಿ ಸಂತಾನ ಪ್ರಾಪ್ತಿಗಾಗಿ ರಾಜ ಪುತ್ರ ಕಾಮೇಷ್ಟಿ ಯಜ್ಞವನ್ನ ನಡೆಸ್ತಾನೆ. ಆ ಯಜ್ಞ ನಡೆಸುತ್ತಿರುವಾಗ ಅಗ್ನಿಯಿಂದ ಪಾರ್ವತಿ ದೇವಿಯು ಹುಡುಗಿಯ ರೂಪದಲ್ಲಿ ಹೊರಬರ್ತಾಳೆ. ವಿಚಿತ್ರವೆಂದರೆ ಆ ಹುಡುಗಿಗೆ ಎರಡರ ಬದಲು ಮೂರು ಸ್ತನಗಳಿರ್ತಾವೆ. ಇದನ್ನ ಕಂಡ ರಾಜ ಅಚ್ಚರಿ ಪಡುವಾಗ ಅಶರೀರವಾಣಿಯೊಂದು ಕೇಳುತ್ತೆ. ಎಲೈ ರಾಜನೇ, ಹುಡುಗಿಯ ಈ ರೀತಿಯ ಅಸ್ವಾಭಾವಿಕವಾದ ದೇಹ ರಚನೆಗೆ ಚಿಂತಿಸಬೇಕಾಗಿಲ್ಲ. ಅವಳು ತನ್ನ ಬಾಳಿನ ಪತಿಯನ್ನ ಕಂಡೊಡನೆ ಮೂರನೇ ಸ್ತನ ತನ್ನಿಂದ ತಾನೇ ಅಳಿಸಿ ಹೋಗುತ್ತೆ ಎಂದು ದಿವ್ಯವಾಣಿ ಕೇಳುತ್ತೆ. ಹೀಗಾಗಿ ರಾಜ ಏನನ್ನೂ ಚಿಂತಿಸದೆ ಪುತ್ರಿಗೆ ತಡಾತಗೈ ಎಂಬ ನಾಮಕರಣ ಮಾಡಿ ಅತಿ ಪ್ರೀತಿಯಿಂದ ಬೆಳೆಸ್ತಾನೆ. ಮೊದಲೇ ಹುಡುಗಿಯು ಪಾರ್ವತಿಯ ಅಪರಾವತಾರ. ಹೀಗಾಗಿ ಸಕಲ ಶಾಸ್ತ್ರಾದಿಗಳನ್ನ, ಯುದ್ಧ ವಿದ್ಯೆಗಳನ್ನ ಅತಿ ಸರಾಗವಾಗಿ ಹಾಗೂ ಅಷ್ಟೇ ಪರಿಣಾಮಕಾರಿಯಾಗಿ ಕಲಿತಾಳೆ. ಹೀಗೆ ಬೆಳೆದ ತಡಾತಗೈ ನಾಲ್ಕು ಲೋಕಗಳಾದ ಬ್ರಹ್ಮಲೋಕ, ವೈಕುಂಠ, ಅಮರಾವತಿ ಹಾಗೂ ಕೈಲಾಸಗಳನ್ನ ವಶಪಡಿಸಿಕೊಳ್ಳಲು ಮುನ್ನುಗ್ತಾಳೆ. ತಡಾತಗೈ ಪಾರ್ವತಿಯ ಅವತಾರವೇ ಆಗಿರೋದ್ರಿಂದ ಎಲ್ಲ ಮೂರು ಲೋಕಗಳನ್ನ ಅತಿ ಸುಲಭವಾಗಿ ಗೆದ್ದು ಕೊನೆಯದಾಗಿ ಕೈಲಾಸಕ್ಕೆ ಬರ್ತಾಳೆ. ಅಲ್ಲಿಯೂ ಕೂಡ ಭೂತಗಣರನ್ನ, ನಂದಿಯನ್ನ ಬಲು ಸುಲಭವಾಗಿ ಸೋಲಿಸ್ತಾಳೆ. ಕೊನೆಯದಾಗಿ ಶಿವನನ್ನ ಗೆಲ್ಲಲು ಅವನ ಹತ್ತಿರ ತೆರಳಿದಾಗ ಅವನಿಗೆ ಏನೂ ಮಾಡಲಾಗದೆ ಶಿವನನ್ನ ಕಂಡಾಕ್ಷಣ ಅದೇನೋ ಉನ್ಮಾದ ಪರವಶಳಾಗ್ತಾಳೆ. ಶಿವನ ದಿವ್ಯ ತೇಜಸ್ಸನ್ನ ಕಂಡವಳಿಗೆ ಶಿವನ ಮೇಲೆ ಪ್ರೀತಿಯುಂಟಾಗಿ ನಾಚಿಕೊಂಡು ಬಿಡ್ತಾಳೆ. ತತ್ಕ್ಷಣವೇ ಅವಳ ಮೂರನೆಯ ಸ್ತನವು ಮಾಯವಾಗಿ ಹೋಗುತ್ತೆ. ಇದರಿಂದ ಶಿವನೇ ತನ್ನ ಪತಿಯೆಂಬ ಸತ್ಯ ತಿಳಿದು ಶಿವನೊಡನೆ ಮದುವೆಯಾಗಲು ಮಧುರೈಗೆ ಆಗಮಿಸ್ತಾಳೆ ತಡಾತಗೈ. ಹೀಗೆ ಕೊನೆಯಲ್ಲಿ ಇವರಿಬ್ಬರ ಮದುವೆಯು ಸಕಲ ದೇವರುಗಳ ಉಪಸ್ಥಿತಿಯಲ್ಲಿ ಅದ್ದೂರಿಯಾಗಿ ನಡೆಯುತ್ತೆ. ವಿಷ್ಣು ಮೀನಾಕ್ಷಿಯ ತಮ್ಮನಾಗಿ ಈ ಮದುವೆಯನ್ನ ನಡೆಸ್ಕೊಡ್ತಾನೆ. ನಂತರ ಶಿವನು ಸುಂದರೇಶ್ವರನಾಗಿಯೂ ತಡಾತಗೈ ಮೀನಾಕ್ಷಿಯಾಗಿಯೂ ಮಧುರೈನಲ್ಲಿ ನೆಲೆಸ್ತಾರೆ. ಇಂದಿಗೂ ಕೂಡ ಪ್ರತಿದಿನ ರಾತ್ರಿ ದೇವಾಲಯ ಮುಚ್ಚುವ ಸಂದರ್ಭದಲ್ಲಿ ಸುಂದರೇಶ್ವರನ ವಿಗ್ರಹವನ್ನ ಮೆರವಣಿಗೆ ಮೂಲಕ ದೇವಿಯ ಕೋಣೆಗೆ ಕೊಂಡೊಯ್ಯಲಾಗತ್ತೆ. ಇದು ಅವರಿಬ್ಬರ ಮಿಲನದ ಸಂಕೇತವಾಗಿದೆ. ನಂತರ ಮರುದಿನ ನಸುಕಿನ ಜಾವದಲ್ಲಿ ಸುಂದರೇಶ್ವರನನ್ನ ದೇವಿಯ ಕೋಣೆಯಿಂದ ಮತ್ತೆ ಮರಳಿ ತರಲಾಗತ್ತೆ. ವರ್ಷಕ್ಕೊಮ್ಮೆ ಇವರಿಬ್ಬರ ಕಲ್ಯಾಣ ಮಹೋತ್ಸವವನ್ನ ಬಲು ಸಡಗರದಿಂದ ಆಚರಿಸಲಾಗತ್ತೆ. ಈ ಉತ್ಸವ ಸಾಮಾನ್ಯವಾಗಿ ಏಪ್ರಿಲ್ ಮೇ ಸಂದರ್ಭದಲ್ಲಿ ಜರುಗುತ್ತೆ. ಈ ಸಂದರ್ಭದಲ್ಲಿ ಹತ್ತು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭೇಟಿ ನೀಡ್ತಾರೆ. ಪುರಾಣ ಕಥೆಗಳ ಪ್ರಕಾರವಾಗಿ ಈ ದೇವಾಲಯವು ಸ್ವತಃ ಇಂದ್ರನಿಂದಲೇ ನಿರ್ಮಿಸಲ್ಪಟ್ಟಿದೆ ಅಂತ ನಂಬಲಾಗಿದೆ. ಆದಾಗ್ಯೂ ಸ್ಥಳ ಪುರಾಣದ ಪ್ರಕಾರ ಈ ದೇವಾಲಯದ ನಿರ್ಮಾಣ ಕುಮಾರಿ ಕಂಡಂ ಮುಳುಗಿ ಹೋದ ನಂತರ ಇನ್ನುಳಿದ ಪ್ರದೇಶದಲ್ಲಿನ ಜನರು ಈ ದೇವಾಲಯ ನಿರ್ಮಿಸಿದ್ದಾರಂತೆ. ಆದರೆ ಪ್ರಸ್ತುತ ದೇವಾಲಯ ರಚನೆಯು ಸಾವಿರದ ಆರುನೂರ ಇಪ್ಪತ್ಮೂರರಿಂದ ಸಾವಿರದ ಆರುನೂರ ಐವತ್ತೈದರ ಮಧ್ಯೆ ನಿರ್ಮಿಸಲ್ಪಟ್ಟ ರಚನೆಯಾಗಿದೆ.
ಇನ್ನು ಮತ್ತೊಂದು ವಿಸ್ಮಯವೆಂದರೆ ದೇವಾಲಯದ ಒಳಭಾಗದಲ್ಲಿರುವ ಒಂದು ಪವಿತ್ರವಾದ ಕೆರೆ. ಅದನ್ನ ಪೂರ್ತಮರೈ ಕೆರೆ ಅಂತ ಕರೀತಾರೆ. ಇದನ್ನ ಬಹಳ ಪೂಜ್ಯ ಸ್ಥಳವೆಂದು ಪರಿಗಣಿಸಲಾಗಿದೆ. ಈ ಕೆರೆಯಲ್ಲಿ ಯಾವುದೇ ಜಲಚರಗಳು ಇಲ್ಲದಿರುವುದು ಈ ಕೆರೆಯ ವಿಶೇಷ. ಜನರು ಪ್ರಮುಖ ಮಂದಿರದೊಳಗೆ ಪ್ರವೇಶಿಸುವುದಕ್ಕೂ ಮೊದಲು ಸುಮಾರು ನೂರ ಅರವತ್ತೈದು ಅಡಿ ಆಳ ಹಾಗೂ ನೂರ ಇಪ್ಪತ್ತು ಅಡಿ ಅಗಲದ ಈ ಕೆರೆಯನ್ನ ದಾಟಿ ಮುಂದೆ ಹೋಗಬೇಕಾಗತ್ತೆ. ಪೂರ್ತಮರೈ ಕೆರೆ ಎಂದರೆ ಚಿನ್ನದ ತಾವರೆಗಳ ಕೆರೆ ಎಂದರ್ಥ. ಇದರಲ್ಲಿ ಬೆಳೆಯುವ ತಾವರೆಗಳು ಚಿನ್ನದ ಬಣ್ಣದಿಂದಿರುತ್ತವೆ ಅಂತ ಹೇಳ್ತಾರೆ. ಶಿವನು ಇಲ್ಲಿ ಯಾವುದೇ ಮೀನು ಅಥವಾ ಇತರ ಜಲಚರ ಜೀವಿಗಳು ಬೆಳೆಯುವುದಿಲ್ಲವೆಂದು ಕೊಕ್ಕರೆಯೊಂದಕ್ಕೆ ಮಾತು ಕೊಟ್ಟಿರ್ತಾನೆ. ಆದ್ದರಿಂದ ಈ ಕೆರೆಯಲ್ಲಿ ಯಾವುದೇ ಜಲಚರ ಜೀವಿಗಳು ಕಂಡುಬರೋದಿಲ್ಲ. ಆದಿ ಶಂಕರಾಚಾರ್ಯರು ಶ್ರೀಚಕ್ರದ ಬೀಜಾಕ್ಷರಗಳನ್ನು ಬದಲಿಸಿ ಉಗ್ರವಾಗಿದ್ದ ಶ್ರೀಚಕ್ರದ ಅಧಿದೇವತೆಯನ್ನ ಶಾಂತಗೊಳಿಸಿದ ತಾಣ ಎಂಬುದು ಮೀನಾಕ್ಷಿ ದೇವಾಲಯ ಎಂದರೆ ಮನಸ್ಸಿಗೆ ಬರುವ ಮತ್ತೊಂದು ವಿಷಯ. ಉಗ್ರ ಶ್ರೀಚಕ್ರಗಳಿದ್ದ ದೇವಾಲಯಗಳ ಪೈಕಿ ಅತಿ ಉಗ್ರ ಶ್ರೀಚಕ್ರ ಇದ್ದದ್ದು ಮಧುರೈ ಮೀನಾಕ್ಷಿಯ ದೇವಾಲಯದಲ್ಲಿ. ಶ್ರೀಚಕ್ರವನ್ನ ಸಾತ್ವಿಕ ರೂಪವಾಗಿ ಪರಿಷ್ಕರಿಸಲು ಶಂಕರಾಚಾರ್ಯರು ಮಧುರೈ ಮೀನಾಕ್ಷಿ ದೇವಾಲಯವನ್ನೇ ಆಯ್ಕೆ ಮಾಡಿಕೊಳ್ತಾರೆ. ಈಗಾಗಲೇ ಮಧುರೈ ಮೀನಾಕ್ಷಿಯಲ್ಲಿ ಶ್ರೀಚಕ್ರವನ್ನ ಸ್ಥಾಪನೆ ಮಾಡಿದ್ದು ಹೇಗೆ ಎಂಬುದನ್ನ ವಿಡಿಯೋ ಮಾಡಲಾಗಿದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಅದರ ಲಿಂಕನ್ನು ಹಾಕಲಾಗಿದೆ. ದಯವಿಟ್ಟು ನೋಡದವರು ಒಮ್ಮೆ ನೋಡಿ. ಹೀಗೆ ಹದಿನಾಲ್ಕನೆಯ ಶತಮಾನದಲ್ಲಿ ಮುಘಲ್ ದೊರೆ ಮಲ್ಲಿಕಾಪುರ್ನಿಂದ ಸಾಕಷ್ಟು ಹಾನಿಗೊಳಗಾಗತ್ತೆ ಈ ದೇವಾಲಯ. ನಂತರ ಹದಿನಾರನೆಯ ಶತಮಾನದಲ್ಲಿ ವಿಶ್ವನಾಥ ನಾಯಕರ್ ರಾಜನಿಂದ ತನ್ನ ವೈಭವ ಮತ್ತೆ ಪಡೀತು. ನಾಯಕ ದೊರೆ ವಿಶ್ವನಾಥ ನಾಯಕರ್ ಈ ದೇವಾಲಯವನ್ನ ಶಿಲ್ಪಶಾಸ್ತ್ರಕ್ಕನುಗುಣವಾಗಿ ನಿರ್ಮಿಸ್ತಾನೆ. ಈ ದೇವಾಲಯದ ಸಂಕೀರ್ಣದಲ್ಲಿ ಒಟ್ಟು ಹದಿನಾಲ್ಕು ಗೋಪುರಗಳಿದ್ದು ರಾಜಗೋಪುರ ನೂರ ಎಪ್ಪತ್ತು ಅಡಿಗಳಷ್ಟು ಎತ್ತರವಾಗಿದೆ. ಮುಖ್ಯ ದೇವಾಲಯದ ಗರ್ಭಗೃಹದ ಮೇಲ್ಛಾವಣಿಯಲ್ಲಿ ಚಿನ್ನದ ಕಳಶ ಹಾಗೂ ಚಿನ್ನದ ವಿಮಾನ ಗೋಪುರವಿದೆ. ಅಂದಾಜಿನ ಪ್ರಕಾರ ದೇವಾಲಯದ ಆವರಣದಲ್ಲಿ ಸುಮಾರು ಮೂವತ್ಮೂರು ಸಾವಿರ ಶಿಲ್ಪ ಕಲಾಕೃತಿಗಳಿವೆಯಂತೆ. ವಿಶಾಲವಾದ ಪ್ರಾಂಗಣ, ಅದ್ಭುತವಾದ ವಾಸ್ತುಶಿಲ್ಪ ಹೊಂದಿರುವ ಈ ದೇವಾಲಯವು ಜಗತ್ತಿನ ಹೊಸ ಏಳು ಅದ್ಭುತಗಳ ಸ್ಪರ್ಧೆಗೆ ನಾಮನಿರ್ದೇಶಿತವಾಗಿರುವ ಮೂವತ್ತು ಸೋಜಿಗಗಳ ಪೈಕಿ ಒಂದಾಗಿದೆ. ಏನಿಲ್ಲವೆಂದರೂ ಈ ದೇವಾಲಯಕ್ಕೆ ಪ್ರತಿನಿತ್ಯ ಒಂದು ಲಕ್ಷದಷ್ಟು ಜನರು ಭೇಟಿ ನೀಡ್ತಾರೆ. ಪ್ರತಿ ಶುಕ್ರವಾರ ನಡೆಯೋ ಮಹಾಪೂಜೆಗೆ ಲಕ್ಷ ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಪಾಲ್ಗೊಳ್ಳೋದು ವಿಶೇಷ. ಇಂದಿಗೂ ಮಧುರೈ ಮೀನಾಕ್ಷಿ ಶಕ್ತಿಯುತವಾದ ಸ್ಥಳವೆಂದು ಪ್ರಸಿದ್ಧವಾಗಿದೆ. ಇವಿಷ್ಟು ಮಧುರೈ ಮೀನಾಕ್ಷಿಯ ಬಗ್ಗೆ ಒಂದಷ್ಟು ವಿಸ್ಮಯಕರ ಹಾಗೂ ಪೌರಾಣಿಕ ಮಾಹಿತಿ. ತಮಗೇನಾದರೂ ಈ ಸ್ಥಳದ ರಹಸ್ಯಗಳು ಹಾಗೂ ಪವಾಡಗಳೇನಾದರೂ ತಿಳಿದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇದು namma nambike, ನಮ್ಮ ಕುಟುಂಬ. ಸತ್ಯವನ್ನೇ ಹೇಳಬೇಕು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.